ಓಕೆ, ಹಾಗಾದ್ರೆ ಯಾರು ಈ ತೇಜಸ್ ಅಂತ ನೋಡೋದಾದ್ರೆ ಇವರು ಒಬ್ಬ ಸಾಮಾಜಿಕ ಕಾರ್ಯಕರ್ತ. ranya rao ಪ್ರಕರಣದ ತನಿಖೆಯನ್ನ ನಡೆಸಬೇಕು ED ಅಂತ ಮನವಿ ಮಾಡಿದ್ದಾರೆ. ಇದು ಚಿಕ್ಕ ಪುಟ್ಟ ವಿಚಾರ ಅಲ್ಲ, ಇದು 2 ದೇಶಗಳ ನಡುವೆ ನಡೆದಿರುವಂತಹ ಚಿನ್ನ ಸಾಗಾಟ ಮಾಫಿಯಾ. ಇದರ ಹಿಂದೆ ದೊಡ್ಡ ರಾಜಕಾರಣಿಗಳು ಕೂಡ ಇದ್ದಾರೆ, ರನ್ಯಾ ಒಬ್ರೇ ಅಲ್ಲ. ಒಂದು ವೇಳೆ ತನಿಖೆ ನಡೆಸಿದ್ರೆ ಸತ್ಯ ಹೊರ ಬರುತ್ತೆ ಅಂತ ಮನವಿ ಮಾಡೋದ್ರ ಮುಖಾಂತರ ಕೋಟ್ಯಾಂತರ ರೂಪಾಯಿ ಹಣದ ವ್ಯವಹಾರ ನಡೆದಿದೆ ಅಂತ ದೂರನ್ನ ದಾಖಲು ಮಾಡಿದ್ದಾರೆ. ಯಾರು ಇವರು? ಸಾಮಾಜಿಕ ಕಾರ್ಯಕರ್ತ ತೇಜಸ್ ಅಂತ. ಎಸ್, ಇವರು ದೂರ್ ಕೊಟ್ಟಿದ್ರು ಕೊಡ್ಲಿಲ್ಲ ಅಂದ್ರೂ ಬಹುಶಃ ಈಗ ಈ ತನಿಖಾ ಸಂಸ್ಥೆ ಎಂಟ್ರಿ ಕೊಡ್ತಿತ್ತು ಅಂತ ಕಾಣುತ್ತೆ. ಆಮೇಲೆ ರನ್ಯಾ ಮೇಲ್ನೋಟಕ್ಕೆ ಇಲ್ಲಿ ಎಂತ ತೊಡೆಸಂದಿ ಚಿನ್ನವನ್ನ ಸುತ್ಕೊ ಬಂದಿದ್ರು, ಸೊಂಟದಲ್ಲಿ ಇಟ್ಕೊಂಡು ಬಂದಿದ್ರು ಅಂತ ಕಂಡು ಬಂದ್ರು ಕೂಡ ಇದರಲ್ಲಿ ಅವರು ಒಂದು ಮೀನಿನ ಮರಿ ಅಷ್ಟೇ. ದೊಡ್ಡ ದೊಡ್ಡ ತಿಮಿಂಗಿಲಗಳು ಈ ಪ್ರಕರಣದಲ್ಲಿ ಇದ್ದಂಗೆ ಕಾಣಿಸ್ತಾ ಇದ್ದಾವೆ. ಪೊಲಿಟಿಕಲ್ ಟಚ್ ಕೂಡ ಈ ಪ್ರಕರಣದಲ್ಲಿ ಸಿಕ್ಕಿದೆ. ಇವತ್ತು ಬಹುಶಃ 3-3:30 ಸಂದರ್ಭದಲ್ಲಿ ಹಿಯರಿಂಗ್ ಕೂಡ ಇದೆ ಅವ್ರಿಗೆ ಬೇಲಿಗೆ ಸಂಬಂಧಪಟ್ಟಂತೆ. ಬೇಲ್ ಸಿಗಬೇಕಾ ಬೇಡವಾ ಅನ್ನೋದಕ್ಕೆ ಒಂದ್ ಚರ್ಚೆ ಆದ್ರೆ, ಮಗದೊಂದ್ ಕಡೆ ಈ ಪ್ರಕರಣದಲ್ಲಿ ಇನ್ನೂ ಯಾರೆಲ್ಲ ಇದ್ದಾರೆ, ರಾಜಕಾರಣಿಗಳು ಅಂದ್ರೆ ಯಾರು? ಕೆಲವೊಬ್ರು ಆಲ್ರೆಡಿ ಒಂದು ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ. ಅದೇನೋ ಗಾದೆ ಮಾತಿದೆಯಲ್ಲ ಹಂಗೆ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಟು ನೋಡ್ಕೊಂಡ್ರು ಅಂತ ಕೆಲವರು ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ ಈ ಪ್ರಕರಣದಲ್ಲಿ. ಹಾಗಾದ್ರೆ ರನ್ಯಾ ಜೊತೆ ಯಾರೆಲ್ಲ ಇದ್ದಾರೆ, ರಾಜಕೀಯ ನಾಯಕರು ಅಂದ್ರೆ ಯಾರ್ಯಾರು, ಇದರ ಜೊತೆಗೆ ಇನ್ನೂ ಎಷ್ಟು ಒಂದು ದೊಡ್ಡ ಬಳಗವನ್ನ ಈ ಒಂದು ಪ್ರಕರಣ ಹಾದಿ ಹಿಡಿದಿದೆ, ಒಂದು ಪ್ರಕರಣ ಹೊಂದಿದೆ, ದೊಡ್ಡ ಬಳಗ ಇದೆ, ಯಾರೆಲ್ಲ ಹೆಸರು ಹೊರಗೆ ಬರುತ್ತೆ, ಇವೆಲ್ಲವೂ ಕೂಡ ಕುತೂಹಲ ಮೂಡಿಸ್ತಾ ಇದೆ. ಜಸ್ಟ್ ಈಗ ಇದು ಪ್ರಾಥಮಿಕ ಹಂತದಲ್ಲಿದೆ ಅಷ್ಟೇ. ಪ್ರಾಥಮಿಕ ಹಂತದಲ್ಲಿ ಎಷ್ಟು ಕೆಜಿ ಇತ್ತು, ಹೆಂಗ್ ತಗೊಂಡ್ ಬಂದ್ರು, ಇದು ಮೊದಲನೇ ಸಲವಾ ಅಥವಾ ಇದೇ ಒಂದು ಪ್ರಾಕ್ಟೀಸ್ ರೂಢಿ ಮಾಡ್ಕೊ ಬಂದಿದ್ರ ರನ್ಯಾ, ಎಷ್ಟು ವರ್ಷಗಳಿಂದ ತರ್ತಾ ಇದ್ರು, ಎಷ್ಟು ತಂದಿರ್ಬೋದು. ನಿನ್ನೆ ಅವರ ಮನೆಗೂ ಕೂಡ ಒಂದು ರೈಡ್ ಮಾಡಿದಂತಹ ಸಂದರ್ಭದಲ್ಲಿ ಒಂದಷ್ಟು ಕ್ಯಾಶ್ ಸಿಕ್ಕಿದೆ, ಹತ್ತತ್ರ 20 ಲಕ್ಷ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಪ್ರಕರಣವನ್ನ ಒಂದು ಜಾಡು ಹಿಡಿತಾ ಇದೆ ತನಿಖಾ ಸಂಸ್ಥೆಗಳು. ಇದರ ನಡುವೆ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ED entry ಕೊಡುತ್ತಾ? ಸಹಜವಾಗಿ ಕೊಡುವಂತಹ ಸಾಧ್ಯತೆ ಇದೆ. ಮಗದೊಂದು ಕಡೆ ತೇಜಸ್ ಅನ್ನುವಂತಹ ಸಾಮಾಜಿಕ ಕಾರ್ಯಕರ್ತರೊಬ್ರು ದೂರನ್ನ ಕೊಟ್ಟಿದ್ದಾರೆ. ಬನ್ನಿ, ಈ ಪ್ರಕರಣದಲ್ಲಿ ಇನ್ನು ದೊಡ್ಡ ದೊಡ್ಡ ಕುಳಗಳಿದ್ದಂಗಿದೆ, ಬಲೆ ಬೀಸ್ಬೇಕಾಗಿದೆ, ತನಿಖೆ ನಡೆಸಿ ಅಂತ.
ಗಳಿಂದ ಇಡೀ ದೇಶಾದ್ಯಂತ ಸದ್ದು ಮಾಡ್ತಿರುವಂತ ಯಾವ್ದೋ ಪ್ರಕರಣ ಇದ್ರೆ ಅದು ranya rao gold smuggling ಪ್ರಕರಣ. 2020ರಲ್ಲಿ ಕೇರಳದಲ್ಲಿ ದೊಡ್ಡ ಮಟ್ಟಕ್ಕೆ ಪ್ರಕರಣ ಆಗಿ ಸುದ್ದಿ ಆಯಿತು. ಅದಲ್ಲಿ ಹಿನ್ನೆಲೆ ಯಾರು ಹಿಂದೆ ಇದ್ದಾರೆ ಅಂತ ತಮ್ಗೆಲ್ಲರಿಗೂ ಗೊತ್ತಿದೆ. ಈ ವಿಚಾರದಲ್ಲಿ, ranya rao ವಿಚಾರದಲ್ಲಿ ಸ್ಪಷ್ಟವಾಗಿ ಈಕೆ ಹಿಂದೆ ಯಾರಿದ್ದಾರೆ, ಯಾವ ಪ್ರಭಾವಿಗಳಿದ್ದಾರೆ, ಮತ್ತೆ DRI ಇವಳನ್ನ ಬಂಧಿಸಿದೆ. ಈ ಕೇಸ್ ವಿಚಾರವಾಗಿ ED ಮತ್ತೆ IT ಮತ್ತೆ CBI, ವಿಶೇಷವಾಗಿ NIA ರಾಷ್ಟ್ರೀಯ ತನಿಖಾ ದಳ, ಇಷ್ಟು ಸಂಸ್ಥೆಗಳು ಜಂಟಿಯಾಗಿ ತನಿಖೆ ಮಾಡಬೇಕು. ಈಗ ಆಲ್ರೆಡಿ ನಾನು EDಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಈಕೆ ಮೇಲೆ. ಏನು ಅಂತಂದ್ರೆ ನಿರಂತರವಾಗಿ ದುಬೈಗೆ ಹೋಗಿ ಬರ್ತಿದ್ದಾಳೆ ಮತ್ತೆ ಚಿನ್ನ ತರ್ತಿದ್ದಾಳೆ ಅಂತ ಮಾಧ್ಯಮದ ಪ್ರಸಾರ ಆಗ್ತಿದೆ. ಈ ಚಿನ್ನಕ್ಕೆ ಫಂಡಿಂಗ್ ಮಾಡಿರೋದು ಯಾರು? ಇದ್ರ ಹಿಂದೆ ಒಂದು ಇಂಟರ್ನ್ಯಾಷನಲ್ ಮಾಫಿಯಾ ಕೈವಾಡ ಇದೆ. ಮತ್ತೆ ಅವು ಚಿನ್ನ ತಂದಿರೋದು ಸಹ ಬೆಲ್ಟ್ ಅಲ್ಲಿ, ಆ ಬೆಲ್ಟ್ ಕಸ್ಟಮೈಸ್ಡ್ ಬೆಲ್ಟ್, ಅಂದ್ರೆ ಚಿನ್ನದ ಗಟ್ಟಿನ ಇಟ್ಕೊಳ್ಳೋದಕ್ಕೆ ಕಸ್ಟಮೈಸ್ಡ್ ಬೆಲ್ಟ್ ಆಗಿದೆ ಅಂತಂದ್ರೆ ಈ ಒಂದು ಪ್ರೊಫೆಷನ್ ಆಗಿ ಇದನ್ನ ಅವಳು ಅಳವಡಿಸ್ಕೊಂಡಿದ್ದಾಳೆ. ಇವಳು ಹಿಂದೆ ಇರೋದು ಯಾರು? ಮತ್ತೆ ಪ್ರತಿ ಸತಿನೂ ವಿಮಾನ ನಿಲ್ದಾಣಕ್ಕೆ ಹೋದಾಗ ಪ್ರೋಟೋಕಾಲು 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 ಅಂತ ಅದನ್ನೇ ಒಂದು ಆಯಾಮ ಇಟ್ಕೊಂಡು ದೊಡ್ಡವರು, ಈ ಯಾವ ಪೊಲೀಸ್ ಅವರು ಸ್ಥಳೀಯವಾಗಿ ಹೇಳಿದ್ದಾರೆ ಪ್ರೋಟೋಕಾಲ್ ರಿಸೀವ್ ಮಾಡ್ಕೊಳ್ಳಿ ಅಂತ. ನೀವು ಯಾರೋ ಒಬ್ಬ PCನೋ ಇಲ್ಲ ಯಾರೋ ಒಬ್ಬ ASIನ ನೀವು ಸಸ್ಪೆಂಡ್ ಮಾಡಿ ತಪ್ಪಿಸ್ಕೊಳಕ್ ಹೋಗ್ಬಾರ್ದು. ಇದ್ರ ಹಿಂದೆ ದೊಡ್ಡ ಕೈವಾಡ ಇದೆ. ಆ ಹಿಂದೆ ಇರೋ ಪ್ರಭಾವಿಗಳು ಯಾರ್ಯಾರಿದ್ದಾರೆ? ಹಾಗಾಗಿ ನಾನು ED, IT ಮತ್ತೆ NIAಗೆ, ಮತ್ತೆ ನಾಳೆ ನಾನು ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ಗೂ ನಾನು ಪತ್ರ ಬರೀತಿದ್ದೀನಿ. ಇಂಟರ್ನ್ಯಾಷನಲ್ ಕೊಲಾಬ್ರೇಷನ್ ಆಗಿ ಉನ್ನತ ತನಿಖಾ ಸಂಸ್ಥೆಗೆ ಇವರೆಲ್ಲಾರನ್ನು ಬಳಸ್ಕೋಬೇಕಾಗ್ತದೆ. ಏನಕ್ಕೆ ಅಂತಂದ್ರೆ ತಮ್ಗೆಲ್ಲ ಗೊತ್ತಿದೆ, ಇದು 42 ಕೆಜಿಯಷ್ಟು ಚಿನ್ನದ ಗಟ್ಟಿ ತರಬೇಕು ಅಂದ್ರೆ ಅದು ಸಾಮಾನ್ಯ ವಿಚಾರ ಅಂತೂ ಅಲ್ವೇ ಅಲ್ಲ. ನಿಮ್ಗೂ ಎಲ್ಲ ಮಾಧ್ಯಮದಲ್ಲಿ ಯಾರು ಹಿಂದೆ ಇದ್ದಾರೆ, ಪ್ರಭಾವಿಗಳಿದ್ದಾರಾ, ಹೆಂಗೋಯ್ತು ಅಂತ ನನಗಿರೋ ಮಾಹಿತಿನ ಆಲ್ರೆಡಿ ED ಸಹ ಹೇಳಿದ್ದೀನಿ. ಈ ಹವಾಲಾ ದುಡ್ಡು ಮುಖಾಂತರ ಹೇಗೆ ಹೋಗುತ್ತೆ? ಈ ಹವಾಲಾ ದುಡ್ಡು ಹೋಗ್ಬೇಕು ಅಂತಂದ್ರೆ ಇವತ್ತು ಕೆಸಿನೋ ಹೊರ ದೇಶದಲ್ಲಿ, ಕರ್ನಾಟಕದ ವಿಶೇಷವಾಗಿ ಬೆಂಗಳೂರಿನ ಒಬ್ಬ ಸಚಿವನ ಆಪ್ತ ಹತ್ರ 8 ಕೆಸಿನೋ ಇದೆ ಹೊರ ದೇಶದಲ್ಲಿ. ಶ್ರೀಲಂಕಾ ಆಗಿರ್ಬೋದು, ವಿಯೆಟ್ನಾಂ ಆಗಿರ್ಬೋದು, ಹೀಗೆ ದೇಶದ ನಾನಾ ಭಾಗದಲ್ಲಿ ಆತನ ಕೆಸಿನೋ ಇದೆ. ಈ ಮುಖಾಂತರ ಏನಾದ್ರೂ ಹವಾಲಾ ದಂಧೆ ಮುಖಾಂತರ ಈ ತರ ಚಿನ್ನದ ಗಟ್ಟಿ ನಮ್ಮ ರಾಜ್ಯಕ್ಕೆ ಬರ್ತಿದ್ಯಾ? ಈ ರಾಜ್ಯಕ್ಕೆ ಬರೋದು ಇದು ದೇಶಕ್ಕೆ ದೊಡ್ಡ ಮಾರಕವಾಗಿದೆ. ಟೆರರ್ ಫಂಡಿಂಗ್ ಆಗ್ತಿದೆ. ನೀವು ಕೇರಳದಲ್ಲಿ ನಡೆದಂತ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ನೋಡ್ಬೋದು, ಇದ್ರ ಹಿಂದೆ ಯಾರಿದ್ದಾರೆ ಅಂತ. ಹಾಗಾಗಿ ನಾನು ED ಮತ್ತೆ ತೆರಿಗೆ IT ಮತ್ತೆ NIAಗೆ ನಾನು ಮನವಿ ಮಾಡಿದ್ದೀನಿ. ಇದು ಸಂಪೂರ್ಣ ತನಿಖೆ ಆಗಬೇಕು. ಎಷ್ಟೇ ಪ್ರಭಾವಿಗಳಿದ್ರು ಸಹ ಮುಲಾಜಿಲ್ದೆ ಅವ್ರ ಮೇಲೆ ಪ್ರಕರಣ ದಾಖಲಾಗಬೇಕು ಮತ್ತೆ ರಾಜ್ಯ ಜನತೆಗೆ ಇವರ ಮುಖವಾಡ ಕಲಿಸ್ಬೇಕು ಅಂತ ನಾನು ಕೋರ್ಕೊಂಡಿದ್ದೀನಿ.